ನೀವು ಸಾಕು.
Happy birthday to you. Happy birthday to you. Happy birthday, dear Ragini. Happy birthday to you. May God bless you. May God bless you. Happy birthday, dear Ragini. Happy birthday to you.
ನನ್ನ ಹೆಸರು ಐಶ್ವರ್ಯ ರೆಡ್ಡಿ ಅಂತ.
ನನ್ನ ಹೆಸರು ಚರಿತಾ ಕೊಂಕಲ್. ನಾನು ಇಂಡಿಯನ್ ಯೂತ್ ಕಾಂಗ್ರೆಸ್ ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ, for the first trans women in politically in history Youth Congress in national level.
So ಇವತ್ತು ಬಂದ್ಬಿಟ್ಟು ರಾಗಿಣಿ ಮೇಡಮ್ ಬರ್ತ್ಡೇಗೆ ಬಂದಿದ್ದೀವಿ. ಸೊ ಇದು ಒಂದು ಹಬ್ಬದ ಥರ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ತುಂಬ ಖುಷಿ ಕೊಡ್ತಿದೆ, because ಯಾಕಂತ ಹೇಳಿದ್ರೆ ಸಮಾನತೆ ಅಂತ ಹೇಳ್ತಾರಲ್ಲ, ಸೊ ನಮ್ಮ ಕಮ್ಯುನಿಟಿ ಬಂದ್ಬಿಟ್ಟು ಇಷ್ಟು ವರ್ಷ ಸಮಾನತೆಗೋಸ್ಕರ ಹೋರಾಡ್ತಿದ್ವಿ. ಸೊ ಆಸ್ ಎ ಸೆಲೆಬ್ರಿಟಿ ಆದರೂ ಕೂಡ ಅವ್ರು ನಮ್ಮ ಹತ್ರ ನಮ್ಮ ಹತ್ರ ಈಕ್ವಲ್ ಆಗಿ ಆಸ್ ಎ ಫ್ರೆಂಡ್ ಥರ ನಡ್ಕೊಂಡು ನಮಗೆ ಊಟ ಆಗಲಿ, ಇವತ್ತು ಆ, ಮಡ್ಲಕ್ಕಿ ಕೊಟ್ಟರು, ಮೀನ್ಸ್ ಏನಂತಾರೆ ಬಾಗಿನ
ಬಾಗಿನ.
ಬಾಗಿನ.
ಕೊಟ್ಟರು, ಬಾಗಿನ ಕೊಟ್ಟು ಊಟ ತಿನ್ನಿಸಿ ಸೀರೆ ಕೊಟ್ಟು ತುಂಬ ಖುಷಿಯಿಂದ ಇವತ್ತು ನಡೆಸ್ಕೊಂಡ್ರು. ತುಂಬ ಖುಷಿ ಆಗ್ತಿದೆ.
ಎರಡನೇ ಸಾಲಿ ಅವರು ಇವಾಗ ಬರ್ತಡೇ ನಮ್ಮ ಕಮ್ಯುನಿಟಿ ಜೊತೆಗೆ ಮಾಡ್ಕೊತಾ ಇರೋದು, ನಮ್ಮ ಟ್ರಾನ್ಸ್ ಕಮ್ಯುನಿಟಿ ಜೊತೆಲಿ. ಟ್ರಾನ್ಸ್ ಅಂದರೆ L G B T Q plus ನಮ್ಮ ಕಮ್ಯುನಿಟಿ ಏನಿದೆ, ಸೊ ಈ ಕಮ್ಯುನಿಟಿ ಜೊತೆ ಯಾವಾಗಲೂ ಅವರು ಎರಡನೇ ವರ್ಷ ಇದು ಸೆಲೆಬ್ರೇಷನ್ ಮಾಡ್ಕೊತಾರೆ ಬರ್ತಡೇ ಸೆಲೆಬ್ರೇಷನ್ನ. ಸೊ ನಾವು ಅವ್ರಿಗೆ ಹೇಗೆ ಒಡನಾಟ ಅಂತಂದರೆ, ಕೋವಿಡ್ ಫಸ್ಟ್ ಅಲ್ಲಲ್ಲಿ ನಾನು ಒಂದು ಫೋನ್ ಮಾಡ್ತೇನೆ ಅವ್ರಿಗೆ, ಈ ಥರ ನಮ್ಮ ಕಮ್ಯುನಿಟಿ ತುಂಬ ಕಷ್ಟದಲ್ಲಿದೆ, ರೇಷನ್ಗೆ ಅವಶ್ಯಕತೆ ಇದೆ, ಮತ್ತು ಮೆಡಿಕಲ್ ಅವಶ್ಯಕತೆ ಇದೆ, ಬೆಡ್ ಅವಶ್ಯಕತೆ ಇದೆ ಅಂತ ಫೋನ್ ಮಾಡಿದಾಗ ಇಮಿಡಿಯೇಟ್ಲಿ ಸ್ಪಂದಿಸಿ ಅವರು ಅವಾಗ್ಲಿಂದನೂ, ಯಾವಾಗ ಕೋವಿಡ್ ಫಸ್ಟ್ ಅಲ್ಲೇ ಬಂತು ಅವಾಗಲಿಂದ ನಮ್ಮ ಕಮ್ಯುನಿಟಿ ಜೊತೆ ಅವ್ರದ್ದು ಒಡನಾಟ ಚೆನ್ನಾಗಿದೆ. ಸೊ ನಾನು ಯಾವಾಗಲೂ ಏನೇ ಹೋಗಿ ನಮ್ಮ ಕಮ್ಯುನಿಟಿ ಪರವಾಗಿ ಕೇಳಿದಾಗ ಇಮಿಡಿಯೇಟ್ಲಿ ಅದಕ್ಕೆ ಸ್ಪಂದಿಸ್ತಾರೆ. ಹಾಗಾಗಿ ರಾಗಿಣಿ ಮೇಡಮ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಸೊ ನಮ್ಮ ಕರ್ನಾಟಕ ಚಲನಚಿತ್ರದ ಒಂದು ತುಪ್ಪದ ಬೆಡಗಿನಿ ಅಂತ ಹೇಳ್ಬೋದು. ಮುಂಬರೋ ದಿನದ ಇನ್ನೂ ಅವ್ರಿಗೆ ಆಫರ್ಗಳು ಸಿಗಲಿ ಫಿಲಿಮಲ್ಲಿ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಯಾಕಂದರೆ ಎಲ್ಲರನ್ನೂ ಸಮನಾಗಿ ಕಾಣುವಂಥ ಒಂದು ಸರಳ ಮನಸ್ಸು ಜೀವಿರುವಂಥದ್ದು ರಾಗಿಣಿ ಮೇಡಮ್ ಅವರು. ಹಾಗಾಗಿ ಭಗವಂತ ಚೆನ್ನಾಗಿಟ್ಟಿರಲಿ ತಾಯಿ ಚಾಮುಂಡೇಶ್ವರಿ, ಅವ್ರಿಗೆ ಇನ್ನೂ ಆಯುಸ್ ಆರೋಗ್ಯ ಕೊಡಲಿ, ಇದೇ ಥರ ಹಲವಾರು ವರ್ಷಗಳು ಅವ್ರು ಬರ್ತಡೇನ ಸೆಲೆಬ್ರೇಷನ್ ಮಾಡಲಿ ಅಂತ ನಾನು ಖುಷಿಯಿಂದ ಹಾರೈಸ್ತೀನಿ. ನಮ್ಮ ಕಮ್ಯುನಿಟಿ ಪರವಾಗಿ ಅವ್ರಿಗೆ ಆಶೀರ್ವಾದ ಕೂಡ ಮಾಡ್ತೇವೆ ನಾವು. ಬರೀ ನಮ್ಮ ಕಮ್ಯುನಿಟಿ ಅನ್ನೋದಲ್ಲದೆ ಅವರು ಮಹಿಳೆಯರ ಪರವಾಗಿ ಆಗ್ಬೋದು, ನೊಂದವ್ರ ಪರವಾಗಿ ಬಿ ಬಿ ಎಂ ಪಿ ಕೆಲಸ ಮಾಡೋರಾಗ್ಬೋದು.
ಬಿ ಬಿ ಎಂ ಪಿ ಕೆಲಸ ಮಾಡೋರು, ಕಾರ್ಮಿಕರು ಮತ್ತು ಆಟೋ ಚಾಲಕರು, ಇವ್ರನ್ನೆಲ್ಲರೂ ಕರೆಸಿ ಅವ್ರಿಗೊಂದು ಗೌರವ ಕೊಟ್ಟು ಅವ್ರಿಗೂ ಸನ್ಮಾನ ಮಾಡಿ ಅವ್ರಿಗೂ ಎಲ್ಲ ದಿನಸಿ ಮತ್ತು ರೇಷನ್ ಕಿಟ್ಗಳೆಲ್ಲ ಕೊಟ್ಟು ಅವ್ರಿಗೂ ಗೌರವಿಸಿದ್ದಾರೆ. ಎಲ್ಲರೂ ಸಮ ಅನ್ನೋದು, ಎಲ್ಲರೂ ಈಕ್ವಾಲಿಟಿ ಅನ್ನೋದು ಅವ್ರು ತಿಳಿಸಿದ್ದಾರೆ. ತುಂಬಾ ಖುಷಿ ಆಯಿತು ನಮಗೆ.
ಸೊ ಇದರಿಂದ ನಾವೇನು ರಿಕ್ವೆಸ್ಟ್ ಇಡ್ತಿದೀವಿ ಅಂದ್ರೆ, ನೆಕ್ಸ್ಟ್ ಟೈಮ್ ಯಾರ್ಯಾರು ಮೇ ಬಿ ಸೆಲೆಬ್ರಿಟೀಸ್ ಇರ್ತಾರೋ, ನಮ್ಮನ್ನ ಇನ್ವೈಟ್ ಮಾಡ್ಲಿ.
ನೆಕ್ಸ್ಟ್ ಹೌದು, ಇನ್ವೈಟ್ ಮಾಡ್ತಾರೆ, ಇಲ್ಲೆಲ್ಲ ಖಂಡಿತ ಮಾಡ್ತಾರೆ.
ಏ ನಾಟು ನಾಟು
ಹೌದು.
ಯಾಕಂದ್ರೆ ಏನ್ ಗೊತ್ತಾ, ಇವಾಗ ಇವ್ರನ್ನ ನೋಡಿ ಇನ್ನ ತುಂಬಾ ಜನನು ಇದು ಮಾಡ್ತಾರೆ.
ಇದು ತುಂಬ ನನಗೆ ನನಗೆ ಗೊತ್ತಿರೋಗೆ ರಾಗಿಣಿ ಮೇಡಮ್ ಅವ್ರ ಥರ ನಾನು ಎಲ್ಲೂ ನಾನು ನಾನು ನಿಜ ಹೇಳ್ಬೇಕಂದ್ರೆ specially for thank you Ragini madam, because Ragini madam ಅವ್ರಿಗೆ ನನಗೆ ಯಾವಾಗಲಿಂದ ಗೊತ್ತು ಅಂದರೆ ಒಂದು ನಾಲ್ಕು ವರ್ಷದಿಂದನೂ ಕೂಡ ರಾಗಿಣಿ ಮೇಡಮ್ ಗೊತ್ತು. ನನ್ನ ಕಮ್ಯುನಿಟಿ ಪರವಾಗಿ ನಾನು ಏನೇ ಹೇಳಿದ್ರು ಅವ್ರು ಮಾಡ್ತಾ ಇದ್ದಾರೆ. ತುಂಬ ಹೆಮ್ಮೆ ಆಗುತ್ತೆ ಇವತ್ತು ನನ್ನ ಕಮ್ಯುನಿಟಿ, ನಮ್ಮ ಟ್ರಾನ್ಸ್ ಕಮ್ಯುನಿಟಿ ಪರವಾಗಿ ನಾನು ಎಲ್ಲರ ಪರವಾಗಿ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೊತೆಗೆ ಇರೋದಕ್ಕಾಗಿ, ನಮ್ಮ ಕಷ್ಟಕ್ಕೆ ಸ್ಪಂದಿಸೋದಕ್ಕಾಗಿ. ನಾನು ಏನೇ ಹೇಳಿದ್ರು ಅದನ್ನು ಯಾವತ್ತೂ ಇಗ್ನೋರ್ ಮಾಡಲ್ಲ, ಸೀರಿಯಸ್ ತೊಗೊತಾರೆ. ಕೆಲವೊಂದು ಕಂಪ್ನಿಗಳಿಗೆ ಮಾತಾಡ್ತಾರೆ, ಇವರಿಗೆ ಟ್ರಾನ್ಸ್ಜೆಂಡ್ರಿಗೆ ವರ್ಕ್ ಕೊಡಿ ಅಂತೇಳಿ. ಮತ್ತು ಕೆಲವೊಂದು ಗೌರ್ಮೆಂಟಲ್ಲಿ ಕೂಡ ಧ್ವನಿ ಎತ್ತಾರೆ. ಅವ್ರದ್ದು ಟ್ರಸ್ಟ್ ಮೂಲಕ ಹಲವಾರು ಕಾರ್ಯಕ್ರಮಗಳು ಇವತ್ತು ನಮ್ಮ ಕಮ್ಯುನಿಟಿ ಪರವಾಗಿ ಮಾಡ್ತಿದ್ದಾರೆ. ತುಂಬ ಹೆಮ್ಮೆ ಆಗುತ್ತೆ. ಹುಟ್ಟುಹಬ್ಬದ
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 ಆರ್ಥಿಕ
ಹಾರ್ದಿಕ
ಹಾರ್ದಿಕ
ಶುಭಾಶಯಗಳು
ಶುಭಾಶಯಗಳು ರಾಗಿಣಿ
ಶುಭಾಶಯಗಳು ಮೇಡಮ್.
ರಾಗಿಣಿ ಮೇಡಮ್.
ಮೇಡಮ್.
ನಮ್ಮ ಟೀಮಿನ ದ್ರೌಪದಿ ಅವಳು, ರಾಧೆ ದ್ರೌಪದಿ.